ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇವತ್ತಿನ ಪ್ರೋಮೋ ಬಿಟ್ಟಿದ್ದಾರೆ. ಅದರಲ್ಲಿ ಫುಲ್ ಲಾಯರ್ ಜಗದೀಶ್ ಅವ್ರದ್ದೇ ಹವಾ. ಅವ್ರದ್ದು ಹವಾನೋ ಕಾಮಿಡಿನೋ ಅವರು ಸೈಕೋನೋ ಅದು ಏನಂತ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಅಲ್ಲಿರಕ್ ಆಗ್ತಾ ಇಲ್ವೋ ಏನೋ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡ್ತಿದಾರೋ ಗೊತ್ತಾಗ್ತಿಲ್ಲ. ಇವತ್ತಿನ ಪ್ರೋಮೋದಲ್ಲಿ ಇರೋದೇನಪ್ಪಾ ಅಂದ್ರೆ, ನಾನು ಈ ಶೋನ ಕ್ವಿಟ್ ಮಾಡಬೇಕು, ನಾನು ಹೋಗ್ಬೇಕು ಬಿಗ್ ಬಾಸ್, ನನ್ನ ಹೊರಗಡೆ ಕಳಿಸಿ ಅಂತ ಬಿಗ್ ಬಾಸ್ನ ಕೇಳ್ಕೊತಾರೆ. ಬಿಗ್ ಬಾಸ್ ಬಗ್ಗೆ ನಿಮಗೆ ಗೊತ್ತಲ್ಲ, ಯಾವುದೇ ಕಾರಣಕ್ಕೂ ಅವರು ಬಾಗ್ಲು ಓಪನ್ ಮಾಡೋದಿಲ್ಲ ಕಂಟೆಸ್ಟೆಂಟ್ಗಳು ಆ ರೀತಿ ಕೇಳ್ಕೊಂಡ್ರೆ. ಬಿಗ್ ಬಾಸ್ ಅವ್ರ ಮಾತಿಗೆ ಸೊಪ್ಪು ಹಾಕದೇ ಇರುವಾಗ ಬಿಗ್ ಬಾಸ್ಗೆ ಆವಾಜ್ ಹಾಕಕ್ ಶುರು ಮಾಡ್ತಾರೆ. ನಾನು ಯಾರಂತ ಇವ್ರಿಗೆ ಗೊತ್ತಿಲ್ಲ, ನಾನು ಗೌರ್ಮೆಂಟ್ನೇ ಶೇಕ್ ಮಾಡೋಷ್ಟು ತಾಕತ್ತಿದೆ ನನಗೆ, ಮನ್ಸ್ ಮಾಡಿದ್ರೆ ಹೆಲಿಕಾಪ್ಟರ್ನ ಇಲ್ಲಿ ತರಿಸ್ಬಿಡ್ತೀನಿ, ಈ ಶೋನೇ ನಿಲ್ಸ್ಬಿಡೋ ಕೆಪಾಸಿಟಿ ಇದೆ ನನಗೆ, ನಿಮ್ದೆಲ್ಲ ನಾನು ಬಂಡವಾಳ ಬಯಲ್ ಮಾಡ್ತೀನಿ ಹೊರಗಡೆ ಹೋದ್ಮೇಲೆ, ಅದೇಗೆ ಶೋ ನಡೆಸ್ತಾರೋ ಅದು ಯಾರು ಬಿಗ್ ಬಾಸ್ ಮನೆಗೆ ಬರ್ತಾರೋ ನಾನು ನೋಡೇ ಬಿಡ್ತೀನಿ ಅಂತೆಲ್ಲ ಬಾಯಿಗೆ ಬಂದಂಗೆ ಬಿಗ್ ಬಾಸ್ಗೆ ಹೇಳ್ಬಿಟ್ಟಿದ್ದಾರೆ. ಇದೇನೋ ಅವ್ರು ಮಾಡ್ತಿರೋ ಪ್ರ್ಯಾಂಕೋ, ತಮಾಷೆಗೆ ಮಾಡ್ತಿದಾರೋ, ಇದೆಲ್ಲ ಮೊದಲೇ ಸ್ಕ್ರಿಪ್ಟೆಡ್ ಆಗಿತ್ತೋ ಅಥವಾ ಅವ್ರು ಇರೋದೇ ಹಾಗೋ ಅವರಿಗೆ ಸಿಟ್ಟು ಬಂದು ಹಂಗೆ ಮಾಡ್ತಾ ಇದಾರೋ, ಅವ್ರು ಹೊರಗಡೆ ಹೋಗ್ಬೇಕು, ಅದು ಏನಂತ ಗೊತ್ತಾಗ್ತಿಲ್ಲ. ಇದಕ್ಕೆಲ್ಲ ಕ್ಲಾರಿಟಿ ಸಿಗ್ಬೇಕಂದ್ರೆ ಇವತ್ತಿನ ಎಪಿಸೋಡು ಶುರು ಆಗಬೇಕು. ಅವ್ರು ಇನ್ನೂ ಮನೇಲೇ ಇದ್ದಾರಾ, ಸ್ವಲ್ಪ ಸಮಾಧಾನ ಆಗಿದ್ದಾರಾ, ಪ್ರ್ಯಾಂಕ್ ಮಾಡ್ತಾ ಇದಾರ ಅಂತ ಗೊತ್ತಾಗ್ಬೇಕಂದ್ರೆ ಇವತ್ತಿನ ಎಪಿಸೋಡ್ ನೋಡಬೇಕು. ಅದರಲ್ಲೂ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಯಾಟರ್ಡೆ ತನಕ ಕಾಯ್ಬೇಕು. ಸುದೀಪ್ ಎದುರುಗಡೆ ಅವ್ರು ಏನ್ ಮಾತಾಡ್ತಾರೆ ಅಂತ ನೋಡ್ಬೇಕು. ಸುದೀಪ್ ಎದುರುಗಡೆನೂ ಇದೇ ರೀತಿ ಆವಾಜ್ ಹಾಕ್ತಾರ, ಬಿಗ್ ಬಾಸ್ಗೆ ಅವಮಾನ ಮಾಡ್ತಾರ, ಅಥವಾ ಇಲ್ಲ ನಾನು ಮಾಡಿದೆಲ್ಲ ಪ್ರ್ಯಾಂಕು, ತಮಾಷೆಗೆ ಮಾಡಿದೆ, ಇದೊಂದು ನಂದು ಗೇಮ್ ಸ್ಟ್ರಾಟಜಿ ಅಂತ ಪ್ಲೇಟ್ ಚೇಂಜ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದ್ರೆ ಈಗಂತೂ ಸೈಕ್ ಆಗಿರೋದಂತೂ ಹೌದವರು. ಮನೇಲಿ ಎಲ್ಲರನ್ನೂ ಎದುರು ಹಾಕೊಂಡ್ಬಿಟ್ಟಿದ್ದಾರೆ, ಅವ್ರ ಪರವಾಗಿ ಯಾರೂ ಇಲ್ಲ. ನರಕ ನಿವಾಸಿಗಳಾದ್ರೂ ಅವ್ರ ಪರವಾಗಿದ್ರು, ಅವರು ಏನೇನೋ ತಂದ್ಕೊಡ್ತಾ ಇದ್ರು, ಅವರಿಗೆ ಸಪೋರ್ಟ್ ಮಾಡ್ತಿದ್ರು ಅಂತ ನರಕ ನಿವಾಸಿಗಳಾದ್ರೂ ಇದ್ರು. ನಿನ್ನೆ ನರಕ ನಿವಾಸಿಗಳ ಜೊತೆನೂ ಫೈಟ್ ಮಾಡ್ಕೊಂಡ್ರು. ಈಗ ಅವ್ರ ಪರವಾಗಿ ಸದ್ಯಕ್ಕಂತೂ ಯಾರೂ ಇಲ್ಲ. ಇವತ್ತಿನ ಎಪಿಸೋಡ್ ನೋಡ್ಬೇಕು, ಯಾರಾದ್ರೂ ಅಡ್ಜಸ್ಟ್ ಆದ್ರ, ಮಾತಾಡೋ ಟ್ರೈ ಮಾಡಿದ್ರ, ಬುದ್ಧಿವಾದ ಹೇಳಕ್ಕೇನಾರು ಅರ್ಥ ಮಾಡ್ಸಕ್ಕೇನಾರು ಟ್ರೈ ಮಾಡಿದ್ರ ಅಂತ ಇವತ್ತಿನ ಎಪಿಸೋಡ್ ಬಂದ್ಮೇಲೆ ಗೊತ್ತಾಗತ್ತೆ. ನಿಮ್ಗೇನ್ ಅನ್ಸುತ್ತೆ ಜಗದೀಶ್ ಅವರ ಈ ವರ್ತನೆ ಬಗ್ಗೆ? ನಿಮ್ಗೇನ್ ಅನ್ಸುತ್ತೆ? ಅವರು ಪ್ರ್ಯಾಂಕ್ ಮಾಡ್ತಾ ಇದಾರಾ ಅಥವಾ ಅವರು ಸೀರಿಯಸ್ ಆಗಿ ಬಿಗ್ ಬಾಸ್ಗೆ ವಾರ್ನಿಂಗ್ ಕೊಡ್ತಾ ಇದಾರಾ? ಬಿಗ್ ಬಾಸ್ಗೆ ವಾರ್ನಿಂಗ್ ಕೊಟ್ಟಿದ ತಕ್ಷಣ ಆಗುತ್ತಾ? ಬಿಗ್ ಬಾಸ್ ಹೆದರ್ಕೊಂಡ್ಬಿಡ್ತಾರಾ? ಹೊರಗಡೆ ಹೋದ್ಮೇಲೆ ಬಿಗ್ ಬಾಸ್ಗೆ ಏನಾರು ಅವರಿಂದ ಏನಾರು ತೊಂದರೆ ಆಗ್ಬೋದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.